ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಸಲಾರ್ ಮೂವಿ ನೀವೆಲ್ಲರೂ ನೋಡಿರ್ಬೋದು ಹೋಗಿ, ಅಥವಾ ನೋಡ್ದೇನೂ ಇರ್ಬೋದು. ಸಲಾರ್ ಮೂವಿ ಬಗ್ಗೆ ಇವತ್ತ ಮಾತಾಡೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ಸಲಾರ್ ಮೂವಿಯ ಕಲೆಕ್ಷನ್ನು ಎಷ್ಟಾಯಿತು, ಏನು ಎತ್ತ ಅನ್ನೋದ್ರ ಬಗ್ಗೆ ಎಲ್ಲ ಹೇಳ್ತೀನಿ. ಅದಕ್ಕೆ ಮುಂಚೆ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಸಲಾರ್ ಮೂವಿ ನಾನಂತೂ ನೋಡಿಲ್ಲ, ಆದರೆ ಆ ಮೂವಿಯ ವಿಜುವಲ್ಸ್ಗಳನ್ನ ನೋಡಿದಾಗ Ugramm movie, K G F movie, ಉಗ್ರಮ್ಗಿಂತಲೂ K G ಎಫ್ಗೆ ಸ್ವಲ್ಪ ನಿಯರ್ ಆ ಥರ ಇತ್ತು ಅಂತ ನನಗನ್ನಿಸ್ತು. ಯಾಕಪ್ಪ ಅಂದರೆ ಒಂಥರ black shade, K V K G F ಕೂಡ ಬ್ಲಾಕ್ ಬ್ಲಾಕಲ್ಲೇ ಜಾಸ್ತಿ ತೆಗೆದಿದ್ದಾರೆ, ಇದು ಕೂಡ ಜಾಸ್ತಿ ತೆಗೆದಿದ್ದಾರೆ. ಅದೇ ರೌಡಿಸಮ್ಮು, ಅದೇ ಒಡೆದಾಟ, ಕಡ್ದಾಟ, ಮಡ್ದಾಟ ಇರ್ಬೋದು. ಫುಲ್ ಮೂವಿ ನೋಡಿರೋರಿಗೆ ಅನ್ಸಿರ್ಬೋದು ಅಲ್ಲಿ ಇಲ್ಲಿ ಸ್ಟೋರಿ ಇದೆ ಅಂತ. ಆದರೆ ಈ ಫೈಟ್ ಸೀನುಗಳು, ಆಕ್ಷನ್ನು ಅನ್ನೋದು ವಿಪರೀತ ಆಗಿದೆ. ಕೆ ಜಿ ಎಫ್ ಅಲ್ಲಿ ಟೂನಲ್ಲಾಗಿದ್ದು ಅದೇಯ, ಮತ್ತು ಸಲಾರಲ್ಲಾಗಿರೋದು ಅದೇಯ. ಆಕ್ಷನ್ನೇ ಅನ್ನೋದು ವಿಪರೀತ ಆಗಿಬಿಟ್ಟಿದೆ. ಹೆಂಗೆ ಅಂದರೆ, ಉಪ್ಪಿನಕಾಯಿ ಊಟಕ್ಕೆ ಉಪ್ಪಿನಕಾಯಿ ಚಂದ, ಉಪ್ಪಿನಕಾಯಿನೇ ಊಟ ಮಾಡ್ಕೊಳಕ್ಕಾಗಲ್ವಲ್ಲ ಆ ರೀತಿ. ಅದು ಏನೇ ಇರಲಿ, ಫೈಟ್ನೇ ಜಾಸ್ತಿ ಲೈಕ್ ಮಾಡೋರಿಗೆ ಈ ಮೂವಿ ಇಷ್ಟ ಆಗಿರ್ಬೋದು, ಇಲ್ಲ ಅಂತ ಹೇಳ್ತಿಲ್ಲ. ಎಲ್ಲರ ಭಾವನೆಗಳಿಗೂ ನಾವು ಬೆಲೆ ಕೊಡಬೇಕಲ್ವ. ಹಾಗೆ ನೋಡ್ತಾ ಹೋಗಿ ಈ ಮೂವಿಯ ಬಜೆಟ್ಟು ಎಷ್ಟಾಗಿದೆ, ಬಜೆಟ್ ಅಲ್ಲ ಸಾರಿ, ಬಜೆಟ್ ಬಂದುಬಿಟ್ಟು ಫೋರ್ ಹಂಡ್ರೆಡ್ ಕ್ರೋರ್ ಸಮಥಿಂಗ್ ಅಂತ ಹೇಳ್ತಾ ಇದ್ರು. ಆದರೆ ಮೂವಿಯ ಕಲೆಕ್ಷನ್ ಆಗಿರೋದು ಸುಮಾರು ಏಳ್ನೂರು ಕೋಟಿ ಇದುವರೆಗೂ ಆಗಿರೋದು. ಇನ್ನು ಮುಂದೆ ಆಗ್ಬೋದು. ಆದರೆ ಈ ಸಲಾರ್ ಮೂವಿಯ ರೇಂಜ್ಗೆ ಈ ಏಳ್ನೂರು ಕೋಟಿ ಕಡಿಮೆನೇ ಆಯಿತು ಅಂತ ಹೇಳ್ಬೋದು. ನೀವು ಕೇಳ್ಬೋದು, ಏನ್ ಗುರು ಕಾಟೇರ ಮೂವಿನ ಇನ್ನೂರೈವತ್ತು ಕೋಟಿನೇ ಸೂಪರ್ ಅಂತೀರಾ, ಇಲ್ಲಿ ಏಳ್ನೂರು ಕೋಟಿ ಆದರೂ ಕೂಡ ಕಡಿಮೆ ಅಂತೀರಾ ಅಂತ. ನೋಡಿ, ಕಾಟೇರ ಮೂವಿ ಬಂದ್ಬಿಟ್ಟು ಇರೋದು ಒಂದೇ ಒಂದು ಭಾಷೆಯಲ್ಲಿ, ಅದು ಕನ್ನಡ ಭಾಷೆಯಲ್ಲಿ, ಅದು ಪ್ಯಾನ್ ಇಂಡಿಯಾ ಮೂವಿ ಅಲ್ಲ. ಆದರೆ ಈ ಮೂವಿ ಇದೆಯಲ್ಲ, ಇದು ಪ್ಯಾನ್ ಇಂಡಿಯಾ. ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕು ರಿಲೀಸ್ ಆಗಿದ್ದು, ಇದುವರೆಗೂ ಏಳ್ನೂರು ಕೋಟಿ ಕಲೆಕ್ಷನ್ ಆಗಿದೆ. ಇದು ಸುಮಾರು ಒಂದು ಸಾವಿರ ಕೋಟಿ ಕಲೆಕ್ಷನ್ ಆಗಿಬಿಡುತ್ತೆ ಅನ್ನೋ ಎಲ್ಲ ಉತ್ಸಾಹದಲ್ಲೂ ಇತ್ತು. ಅಂದರೆ ಮೂವಿ ಹೋಪ್ ಹಂಗಿತ್ತು. ಪ್ರಜಾ ಪ್ರಭಾಸ್ ಇದಾರಲ್ಲ, ಪ್ರಭಾಸ್ ಬಂದ್ಬಿಟ್ಟು ಪ್ಯಾನ್ ಇಂಡಿಯಾ ಸ್ಟಾರ್, ಬಾಹುಬಲಿಯಲ್ಲಿ ಒಳ್ಳೆಯ ಹೆಸರು ಬಂತು ಇವ್ರಿಗೆ, ಪ್ರಭಾಸ್ ಅವ್ರಿಗೆ, ಬಾಹುಬಲಿ ಒನ್, ಬಾಹುಬಲಿ ಟೂ ಇಂದ. ಮತ್ತು ಆದಿಪುರುಷ್ ಮೂವಿ ಕಾಂಟ್ರವರ್ಸಿ ಆದರೂ ಕೂಡ ಪ್ರಭಾಸ್ ಅವರ ಜನಪ್ರಿಯತೆ ಏನು ಕಡಿಮೆ ಮಾಡಲಿಲ್ಲ. ಅದು ಕಾಂಟ್ರವರ್ಸಿ ಆಯಿತು ನಿಜ ಆದಿಪುರುಷ್ ಮೂವಿ, ಆದರೆ ಪ್ರಭಾಸ್ ಅವರ ಜನಪ್ರಿಯತೆ ಜಾಸ್ತಿನೇ ಆಗಿತ್ತು. ಹೀಗಿದ್ದು ಕೂಡ ಮೂವಿ ಸಾವಿರ ಕೋಟಿ ದಾಟಿ ಎಲ್ಲ ಅಂದರೆ ಎಲ್ಲ ಅಂದರೆ ಬಾಹುಬಲಿ ಟೂ ಮೂವಿಯ ಒಂದು ಏನಂತಾರೆ ಅದರ ಒಂದು ಕಲೆಕ್ಷನನ್ನು ಮೀರಿಸುತ್ತೆ ಅನ್ನೋದು ನಮಗೇನು ಗೊತ್ತಿದ್ದಿಲ್ಲ. ಆದರೆ ಸಾವಿರದ ಇನ್ನೂರು ಕೋಟಿಯನ್ನು ದಾಟಬಹುದು ಈ ಸಿನಿಮಾ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಈ ಸಿನಿಮಾದ ಮಟ್ಟಕ್ಕೆ ಈ ಸಿನಿಮಾ ಮಾಡಿರೋದು ಕಡಿಮೆನೆ ಅಂತ ಹೇಳ್ಬೋದು. ಯಾವಾಗ ಸ್ಟಾರ್ಟಿಂಗಿಂದ ಮೂವಿ ರಿಲೀಸ್ ಆಗಿರೋದು ಇಪ್ಪತ್ತೆರಡು ಡಿಸೆಂಬರ್, ಇಪ್ಪತ್ತೆರಡು ಡಿಸೆಂಬರಿಂದ ಆಮೇಲೆ ಈ ಮೂವಿ ಹೋಗ್ತಿದ್ದು ಸ್ಪೀಡ್ ನೋಡಿದರೆ ಆಗುತ್ತೆ ಸಾವಿರ ಕೋಟಿ ಅಂತಿದ್ರು. ಆದರೆ ಆ ಸ್ಪೀಡು ಇಮ್ಮಿಡಿಯೇಟಾಗಿ ಡಿಕ್ರೀಸ್ ಆಯ್ತಾ ಹೋಯ್ತು. ಡಿಕ್ರೀಸ್ ಆಗ್ತಾ ಹೋಗಿದ್ದು ಇದಕ್ಕೆಲ್ಲ ಕಾರಣ ಆಯಿತು. ನೋಡಿ, ಸಾಮಾನ್ಯವಾಗಿ ಸ್ಟಾರ್ ಫಿಲಮ್ಸ್ಗಳು ಅಂದರೆ ಏನಾಗುತ್ತೆ ಅಂದರೆ, ಈಗ ದೊಡ್ಡ ದೊಡ್ಡ ಸ್ಟಾರ್ಗಳ ಹತ್ರನೇ ಫಿಲಮ್ ಮಾಡೋಕೆ ಹೋಗೋದು ಯಾಕೆ ಹೇಳ್ರಿ ಪ್ರೊಡ್ಯೂಸರ್ಗಳು? ಸಿನಿಮಾ ಹೆಂಗಿದ್ರೂ ಕೂಡ ಕಲೆಕ್ಷನ್ ಆಗುತ್ತೆ, ನಮ್ಮ ದುಡ್ಡು ವಾಪಸ್ ಬರುತ್ತೆ ಅಂತ. ಯಾಕೆಂದರೆ ವಿಪರೀತ ಜನ ಫ್ಯಾನ್ಸ್ಗಳಿರ್ತಾರೆ, ಅವ್ರು ನೋಡೇ ನೋಡ್ತಾರೆ, ಹಂಗಾಗಿ ನಮ್ಮ ದುಡ್ಡು ವಾಪಸ್ ಬರುತ್ತೆ ಅಂತ. ಆದರೆ ಈ ಒಂದು ವಾರ ಆದಮೇಲೂ ಕೂಡ ಆ ಮೂವಿ ಕಲೆಕ್ಷನ್ ಆಗ್ತಾ ಇದೆ ಅಂದರೆ ಅದು ಸೂಪರ್ ಮೂವಿ ಅಂತ ಹೇಳ್ಬೋದು. ಇದು ಒಂದು ವಾರ ಆದಮೇಲೂ ಕೂಡ ಕಲೆಕ್ಷನ್ ಆಗ್ತಾ ಇತ್ತು. ಆದರೆ ಯಾವಾಗ ಕನ್ನಡದ ಕಾಟೇರ ರಿಲೀಸ್ ಆಯಿತೋ ಆಗ ಸಲಾರ್ ಮೂವಿಗೆ ಆಟೋಮೆಟಿಕಲಿ ಸ್ವಲ್ಪ ಜನಪ್ರಿಯತೆ ಕಡಿಮೆ ಆಗ್ತಾ ಹೋಯಿತು. ಕಾಟೇರ ಮೂವಿ ರಿಲೀಸ್ ಆಗಿಲ್ಲ ಅಂದಿದ್ರೆ ಮೋಸ್ಟ್ಲಿ ಸಾವಿರ ಕೋಟಿ ದಾಟೋದೋ ಏನೋ ನಂಗೆ ಗೊತ್ತಿಲ್ಲ. ಕಾಟೇರ ಮೂವಿ ರಿಲೀಸ್ ಆದಮೇಲೆ ಆಟೋಮೆಟಿಕಲಿ ಕಡಿಮೆ ಆಯಿತು ಅಂತ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಟೋಟಲಿ ಬಂದುಬಿಟ್ಟು ಏಳ್ನೂರು ಕೋಟಿ ದಾಟಿದೆ. ನೋಡೋಣ ಇನ್ನೂ ಎಷ್ಟು ಕೋಟಿ ಆಗುತ್ತೋ ಏನೋ, ಯಾರಿಗೆ ಗೊತ್ತು, ಆಗ್ಬೋದು ಇನ್ನು ಮುಂದೂ ಕೂಡ. ಮತ್ತು ಇನ್ನೂ ಒಂದನ್ನು ಒಂದು ತೊಡ್ರುಗಾಲು ಅಂತ ಯಾವುದಿತ್ತು ಇದಕ್ಕೆ ಅಂದರೆ ಆ ಸಲಾರ್ ಮೂವಿಗೆ ಹಿಂದಿಯ ಡಂಕಿ ಮೂವಿ ಇದೆಯಲ್ಲ ಇವರು ಶಾರುಖ್ ಖಾನ್ ಅವ್ರದ್ದು, ಅದು ಒಂದು ಆ ಟೈಮಲ್ಲೇ ರಿಲೀಸ್ ಆಗಿತ್ತು. ಆ ಎರಡಕ್ಕೂ ಕಂಪೇರ್ ಮಾಡಿದ್ರೆ ಡಂಕಿ ಮೂವಿ ಇದಕ್ಕೆ ಸ್ವಲ್ಪ ಫೈಟ್ ಕೊಟ್ಟಿದೆ, ಫೈಟ್ ಕೊಟ್ಟೆ ಈ ರೇಂಜ್ಗೆ ಕಲೆಕ್ಷನ್ ಆಗಿದೆ ಸ್ನೇಹಿತರೆ. ಅಂತೂ ಟೋಟಲ್ ಆಗಿ ಮೂವಿನ ಹಿಟ್ಟ ಅಥವಾ ಫ್ಲಾಪ ಅಂತ ನೋಡೋದಾದರೆ ಮೂವಿ ಹಿಟ್ ಮೂವಿ ಏನೇ ಸ್ನೇಹಿತರೆ. ಯಾಕಪ್ಪ ಅಂದರೆ ಹಾಕಿರೋ ಬಜೆಟ್ಗಿಂತ ಎರಡರಷ್ಟು ಕಲೆಕ್ಷನ್ ಮಾಡಿದೆ ಅಂದರೆ ತಮಾಷೆ ಮೂವಿ ಅಲ್ವಲ್ಲ. ಹಂಗಾಗಿ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋದ ಮಾಹಿತಿ ಈ ಸಲಾರ್ ಮೂವಿ ಬಗ್ಗೆ. ನಿಮ್ಗೇನನ್ಸುತ್ತೆ ಸಲಾರ್ ಮೂವಿ ಬಗ್ಗೆ? ನೀವು ಹೋಗಿ ನೋಡಿದ್ರಾ? ಮತ್ತು ಪ್ರಭಾಸ್ ಅವರ ಆ್ಯಕ್ಟಿಂಗ್ ಹೇಗಿದೆ ಎಲ್ಲದನ್ನು ಕೂಡ ನೀವು ಒಮ್ಮೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ, ಜೈ ಆರ್ ಸಿ ಬಿ.